ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಗುಡ್ ನ್ಯೂಸ್ ಇದೆ. ಸೊ ಆ ಗುಡ್ ನ್ಯೂಸು ನಿಮ್ಮ ಜೊತೆ ಶೇರ್ ಮಾಡಲು ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಈಗಾಗಲೇ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ತಿಳಿಸಿದ ಹಾಗೆ RRB NTPC exam dates, NTPC ಇದಲ್ಲ, RRB ಕೆಲವೊಂದು ಎಕ್ಸಾಮ್ ಡೇಟ್ಸು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಸೊ ಆ ಅಫಿಷಿಯಲ್ ಅನೌನ್ಸ್ ಆಗಿರೋದು ಡೇಟ್ಸ್ ಯಾವ್ಯಾವುದು, ಮತ್ತು RRB NTPC exam ಯಾವಾಗೆಲ್ಲ ಇರ್ಬೋದು, ಮತ್ತು RRB RPF constable exam ಯಾವಾಗಿರ್ಬೋದು, ಮತ್ತು RRB NTPCದು ಎರಡು ಪೋಸ್ಟ್ ಎರಡು ನೋಟಿಫಿಕೇಶನ್ದು ಎಕ್ಸಾಮ್ ಯಾವಾಗಿರ್ಬೋದು ಅನ್ನೋದನ್ನ ಈ ಇವತ್ತಿನ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಲಿದ್ದೇನೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಅಫಿಷಿಯಲ್ ಡೇಟ್ಸ್ ಇದು. ಸೊ ಇದು ನಾನು ಇವತ್ತು ನಿಮ್ಮ ಜೊತೆ ಎರಡು ಡೇಟ್ಸ್ ಡಿಸ್ಕಸ್ ಮಾಡ್ತಿದ್ದೇನೆ. ಒಂದು ಅಫಿಷಿಯಲ್ ಡೇಟ್ಸು ಈ ನಾಲ್ಕು ಪೋಸ್ಟ್ದು, ಈ ನಾಲ್ಕು ಪೋಸ್ಟ್ ಬಿಟ್ಟು ಇನ್ನೂ ನಾಲ್ಕು ಪೋಸ್ಟ್ದು ವೈರಲ್ ಆಗಿರೋ ಒಂದು ನೋಟಿಸ್ ಇದೆ. ಆ ನೋಟಿಸಲ್ಲಿರೋ ಡೇಟ್ಸ್ ಯಾವ್ದೆಲ್ಲ ಇದೆ ಅನ್ನೋದನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿದ್ದೇನೆ. ಸೊ ಅರ್ಥ ಆಯ್ತಾ? ಸೊ ಇವತ್ತಿನ RRB Bhopal ಇದರಲ್ಲಿ ಆಲ್ರೆಡಿ ಇದು ಬಂದಿದೆ. ಸೊ ಅದನ್ನು ಕೂಡ ನಾನು ನಿಮಗೆ ಬೇಕಾದರೆ ತೋರಿಸ್ತೇನೆ. ಅರ್ಥ ಆಯ್ತಾ? ಸೊ ಈಗ ನಾಲ್ಕು ಹುದ್ದೆಗಳಿಗೆ ಆಲ್ರೆಡಿ ಡೇಟ್ಸ್ ಅಫಿಷಿಯಲಿ ಅನೌನ್ಸ್ ಆಗಿದೆ. ಆ ನಾಲ್ಕು ಪೋಸ್ಟ್ ಯಾವ್ಯಾವು ಮತ್ತು ಯಾವಾಗೆಲ್ಲ ಎಕ್ಸಾಮ್ ಡೇಟ್ಸ್ ಇದೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. CEN 2024 ಅಂದರೆ ALP post, CEN 2024 ಅಂತ ಅದರದ್ದು ನೋಟಿಫಿಕೇಶನ್ ಕೋಡ್ ಇದು. ಸೊ ALP exam 25/11/2024ರಿಂದ 29/11/2024ರವರೆಗೆ CBT 1 ನಡೆಯಲಿದೆ. ಸೊ ಟೋಟಲ್ ಎಷ್ಟು? 25, 26, 27, 28 ಹಾಗೂ 29ರಂದು ಎಕ್ಸಾಮ್ ನಡೆಯಲಿದೆ. ಸೊ 1, 2, 3, 4 ಟೋಟಲ್ 5 ದಿನ ಎಕ್ಸಾಮ್ ನಡೆಯಲಿದೆ. ಯಾವಾಗಿಂದ? ನವೆಂಬರ್ 25ರಿಂದ. ಸೊ ನವೆಂಬರ್ 25ರಿಂದ 29ನೇ ತಾರೀಕು ALP exam ನಡೆಯಲಿದೆ. ಸೊ 25ರಿಂದ 29 ಸೋಮವಾರದಿಂದ ಶುಕ್ರವಾರ. ಅರ್ಥ ಆಯ್ತಾ? ಸೊ ಅದೇ ರೀತಿ RPF SI exam 2/12/2024ರಿಂದ 5/12/2024ರವರೆಗೆ ನಡೆಯಲಿದೆ. ಇದು ಕೂಡ ಸೋಮವಾರದಿಂದ ಗುರುವಾರದ ತನಕ, ಶುಕ್ರವಾರ ಇಲ್ಲಿ ಎಕ್ಸಾಮ್ ಇಲ್ಲ. ಇದು ಬರೀ 4 ಡೇಸಲ್ಲಿ ಎಕ್ಸಾಮ್ ನಡೆಯಲಿದೆ, 4 ದಿನಗಳಲ್ಲಿ ಎಕ್ಸಾಮ್ ನಡೆಯಲಿದೆ. RPF SI constable ಅಲ್ಲ, ಬರೀ SI. ಮತ್ತು RRB technician exam 16 ಡಿಸೆಂಬರಿಂದ 26 ಡಿಸೆಂಬರ್ವರೆಗೆ ನಡೆಯಲಿದೆ. ಸೊ ಇದು 16, 17, 18, 19, 20 ಮತ್ತು 23, 24, 26. ಸೊ ಟೋಟಲ್ ಒಂದಿಷ್ಟು ಡೇಸ್ ಮಿಡ್ಲಲ್ಲಿ ಗ್ಯಾಪ್ ಬಿಟ್ಟರೆ ಸೊ ಟೋಟಲ್ ಇಷ್ಟು ದಿನಗಳಲ್ಲಿ ಎಕ್ಸಾಮ್ ನಡೆಯಲಿದೆ, 16ರಿಂದ 26. ಮತ್ತು JE ಮತ್ತು ಅದರ್ಸು CEN 3 2024ರಲ್ಲಿ ಡಿಸೆಂಬರ್ 6ರಿಂದ ಡಿಸೆಂಬರ್ 13ರವರೆಗೂ ಎಕ್ಸಾಮ್ ನಡೆಯಲಿದೆ. ಇದಿಷ್ಟು ಅಫಿಷಿಯಲ್ ಆಗಿ ಹೇಳಿದ್ದಾರೆ, ಅಧಿಕೃತವಾಗಿ. ನಾನು ನಿಮಗೆ ಅದು ವೆಬ್ಸೈಟ್ ಕೂಡ ತೋರಿಸಲಿದ್ದೇನೆ. RRB Bhopal ವೆಬ್ಸೈಟಲ್ಲಿ ಅದು ಆಲ್ರೆಡಿ ಇದೆ. ಸೊ ನಿಮಗೆ ಅದನ್ನು ತೋರಿಸ್ತೇನೆ ಬೇಕಾದರೆ. ಹಾಂ ನೋಡಿ, ಇಲ್ಲಿದೆ ಅಲ್ವಾ?
ಇಲ್ಲಿ ನೀವು RRB Bhopal notification open ಮಾಡಿದ್ರೆ, ಅಂದರೆ ವೆಬ್ಸೈಟ್ನ ಓಪನ್ ಮಾಡಿದ್ರೆ ಇಲ್ಲಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅದೇ ಓಪನ್ ಆಗುತ್ತೆ. ಸೊ ಅಫಿಷಿಯಲಿ ಬಿಟ್ಟಿರೋದು ಇದು, ಯಾವುದು ಫೇಕ್ ಅಲ್ಲ, ನಿಮಗೆ ಅದು ಅರ್ಥ ಆಗಲಿ ಅನ್ನೋದು ಅದಕ್ಕೋಸ್ಕರನೇ ನಾನು ಹೇಳ್ತಾರೆ. ಸೊ ಈ ಡೇಟ್ಸು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಅಫಿಷಿಯಲಿ ಅವರು ಟೆಂಟೇಟಿವ್ ಅಂತಾನೆ ಕೊಟ್ಟಿದ್ದಾರೆ. ಸೊ ಚೇಂಜಸ್ ಕೂಡ ಆಗ್ಬೋದು, ಬಟ್ ಟೆಂಟೇಟಿವ್ ಇದ್ದಿದ್ದೇ ಫೈನಲ್ ಆಗುತ್ತೆ, ನಿಮ್ಗೆ ಗೊತ್ತೇ ಇದೆ. ಸೊ ಅದ್ರ ಜೊತೆಗೆ ಇನ್ನೂ ನಾಲ್ಕೈದು ಪಾಯಿಂಟ್ಸ್ ಅವರು ಅದೇ ನೋಟಿಸಲ್ಲಿ ಆ್ಯಡ್ ಮಾಡಿದ್ದಾರೆ. ಏನೇನಂತಂದರೆ ಎಕ್ಸಾಮ್ ಸಿಟಿ, ಅಂದರೆ ನಿಮ್ಮ ಎಕ್ಸಾಮ್ ಸಿಟಿ ಎಲ್ಲಿದೆ, ಮತ್ತು ಡೇಟ್, ಮತ್ತು ಡೌನ್ಲೋಡಿಂಗ್ ಟ್ರಾವೆಲ್ ಅಥಾರಿಟಿ SC STದವರಿಗೆ free travel ಇದು ಇರುತ್ತೆ. ಸೊ ಹಾಗಾಗಿ ಅವರಿಗೆ ಅದನ್ನೆಲ್ಲ ಡೌನ್ಲೋಡ್ ಮಾಡೋಕ್ಕೆ 10 ದಿನ ಮುಂಚೆ, ಎಕ್ಸಾಮ್ಗಿಂತ 10 ದಿನ ಮುಂಚೆ ಅಂತಂದರೆ ELP ಎಕ್ಸಾಮ್ಗೆ 25/11ಕ್ಕೆ ಎಕ್ಸಾಮ್ ಇದೆ ಅಂತಂದರೆ 15/11/2024ಕ್ಕೆ ನಿಮ್ಮ ಎಕ್ಸಾಮ್ ಸಿಟಿ ಮತ್ತು SC ST ಅವರಿಗೆ ಅದು ಟ್ರಾವೆಲ್ ಅಥಾರಿಟಿದು ಇದು ಫಾರ್ಮ್ ಸಿಗುತ್ತೆ. ಮತ್ತು ನಿಮ್ಮ ಎಕ್ಸಾಮ್ ಡೇಟ್, ಎಕ್ಸಾಕ್ಟ್ ಡೇಟ್ ಯಾವಾಗ ಇದೆ, ನಿಮ್ಮ ಶಿಫ್ಟು ಯಾವ ದಿನದಂದು ಎಷ್ಟನೇ ಶಿಫ್ಟ್ ಇದೆ ಅನ್ನೋದು ಅವತ್ತು ಗೊತ್ತಾಗುತ್ತೆ ಎಕ್ಸಾಮ್ಗಿಂತ 10 ದಿನ ಮುಂಚೆ. ಮತ್ತು ಡೌನ್ಲೋಡಿಂಗ್ ಈ ಕಾಲ್ ಲೆಟರ್ಸು ಮತ್ತು ಅಂದರೆ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗೋದು 4 ದಿನ ಮುಂಚೆ ಅಷ್ಟೇ. ಅದಕ್ಕಿಂತ ಮುಂಚೆ ನಿಮ್ಮ ಎಕ್ಸಾಮ್ ಸಿಟಿ ಗೊತ್ತಾಗಿರುತ್ತೆ. ಸೊ ನೀವು ಆ ಸಿಟಿಗೆ ಟ್ರೈನ್ ಟಿಕೆಟ್ಸು ಅಥವಾ ಬಸ್ ಟಿಕೆಟ್ಸು ಬುಕ್ ಮಾಡಿ ಇಟ್ಕೋಬೋದು. ಮತ್ತು ಎಕ್ಸಾಮ್ ಸೆಂಟ್ರು 4 ದಿನ ಮುಂಚೆ ಗೊತ್ತಾಗುತ್ತೆ. ಸೊ ಅಲ್ಲಿಂದ ಹೇಗೆ ಹೋಗ್ಬೇಕು ಅನ್ನೋದು ನೋಡಿಕೊಂಡು ಹೋಗ್ಬೋದು. ಸೊ ಇದು ಎಲ್ಲ ಆನ್ಲೈನ್ ಎಕ್ಸಾಮ್ಸಲ್ಲಿ ಇದೇ ರೀತಿ ಆಗೋದು, SSCಯಲ್ಲಿನೂ ಹಿಂಗೆ ಆಗುತ್ತೆ. ಸೊ 4 ದಿನ ಮುಂಚೆ ಅಡ್ಮಿಟ್ ಕಾರ್ಡ್ ಸಿಗುತ್ತೆ, ಬಟ್ 10 ದಿನ ಮುಂಚೆ ಏನದು ನಿಮಗೆ ಎಕ್ಸಾಮ್ ಸಿಟಿ ಯಾವುದು ಅನ್ನೋದು ಗೊತ್ತಾಗಿರುತ್ತೆ. ಇದು ಎರಡು ಪಾಯಿಂಟ್ ಜೊತೆಗೆ ಅವರು ಆಧಾರ್ ಲಿಂಕ್ ಬಗ್ಗೆನೂ ಪಾಯಿಂಟ್ನ ಮೆನ್ಷನ್ ಮಾಡಿದ್ದಾರೆ. ಆಧಾರ್ ಲಿಂಕ್ ಮಾಡಿರಲಿಲ್ಲ ಅಂತಂದರೆ ದಯವಿಟ್ಟು ಆಧಾರ್ ಲಿಂಕ್ ಮಾಡಿ ಅಂತ ಅವರು ಹೇಳಿದ್ದಾರೆ. ಸೊ ಆಧಾರ್ ಲಿಂಕ್ನ ಎಲ್ಲರೂ ಮಾಡ್ಕೊಳ್ಳಿ, ನಿಮ್ಮ ಅಪ್ಲಿಕೇಶನ್ಗೆ ಆಧಾರ್ ಲಿಂಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಎಕ್ಸಾಮಿನೇಷನ್ ಫ್ರಿಸ್ಕಿಂಗಲ್ಲಿ ಅಂದರೆ ಎಕ್ಸಾಮಿನೇಷನ್ ವೆರಿಫಿಕೇಷನ್ ಇರುತ್ತಲ್ಲ, ಎಂಟ್ರಿ ವೆರಿಫಿಕೇಷನ್, ಎಕ್ಸಿಟ್ ವೆರಿಫಿಕೇಷನ್, ಅದನ್ನು ಆಧಾರ್ ಬೇಸ್ಡ್ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಮಾಡಿಲ್ಲ, ಮಾಡಿದ್ರೆ ನೀವು ಫಾಸ್ಟಾಗಿ ಅಲ್ಲಿ ಮಾಡ್ಬೋದು. ಮತ್ತು ಅವರು ಇನ್ನೊಂದು ಅನೌನ್ಸ್ ಮಾಡಿದ್ದಾರೆ ಏನಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಯಾವ ಇದರಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಏನದು ಆನ್ಲೈನಲ್ಲಿ ಇದೆಯಲ್ಲ ಒಂದು ಆ್ಯಪ್ ಇದೆಯಲ್ಲ, ಡಿಜಿ ಲಾಕರ್ ಸಹಾಯದಿಂದ ಆನ್ಲೈನು ನಿಮ್ಮ ಮಾರ್ಕ್ಸ್ ಕಾರ್ಡ್ ಅದರಲ್ಲಿ ಇದ್ದರೆ ಅದನ್ನೇ ಡೈರೆಕ್ಟಾಗಿ ವೆರಿಫೈ ಮಾಡಬೇಕು ಅಂತ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ RRB board decide ಮಾಡ್ತಾ ಇದೆ. ಸೊ ಅದು ಫೈನಲ್ ಆಗಿ ಇನ್ನೂ ಅನೌನ್ಸ್ ಮಾಡಿಲ್ಲ ಅಫಿಷಿಯಲಿ, ಬಟ್ ಆ ರೀತಿ ಪೈಪ್ಲೈನಲ್ಲಿ ಇದೆ ಅದು, ಅಂದರೆ ಅವ್ರು ಆ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅದನ್ನು ಲಿಂಕ್ ಮಾಡಿ. ಯಾವ ರೀತಿ ಮಾಡಬೇಕು ಅನ್ನೋದು ವಿಡಿಯೋಸ್ ಇದೆ, ಅದನ್ನು ನೋಡಿ. ಇಲ್ಲ ಅಂತಂದರೆ ನಾನು ಬೇಕಾದರೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಸೊ ನಿಮಗೆ ಅವರು ಇನ್ನೊಂದು ಏನಂತಂದರೆ ಅಫಿಷಿಯಲ್ ವೆಬ್ಸೈಟ್ನ ಅಷ್ಟೇ ನೋಡಿ, ಅದನ್ನು ನೋಡಿ ನಂಬಿ, ಉಳಿದಂತೆ ಬೇರೆ ಬೇರೆ ಯಾವುದೇ ಇದ್ದರೂ ಅದು ಅನ್ಅಥೆಂಟಿಕೇಟೆಡ್ ಸೋರ್ಸಿಂದ ಯಾವುದೇ ಮಿಸ್ಲೀಡನ್ನ ಮಾಡ್ಕೋಬೇಕು ಹೋಗಬೇಡಿ ಅಂತಂದರೆ ಯಾವುದೇ ಸುಳ್ಳುಗಳ ಯಾವುದೇ ಬೇರೆ ವೆಬ್ಸೈಟಿಂದ ಬರ್ತಾ ಇದ್ರೆ ಅದನ್ನ ನಂಬಕ್ಕೆ ಹೋಗಬೇಡಿ, ಅಫಿಷಿಯಲ್ ವೆಬ್ಸೈಟ್ನ ಅಷ್ಟೇ ನಂಬಿ ಅಂತ ಅವ್ರು ಕೊಟ್ಟಿದ್ದಾರೆ. ಸೊ ಇದಿಷ್ಟು ನಿಮ್ಮ ಮಾಹಿತಿ ನಾವು ನೀಡಬೇಕಾಗಿತ್ತು. ಇದು ಅಫಿಷಿಯಲಿ ಬಂದಿರುವಂಥದ್ದು. ಇದು ಈ ಅಫಿಷಿಯಲಿ ಬರೋದಕ್ಕಿಂತ 2-3 ದಿನ ಮುಂಚೆ ಒಂದು ನೋಟಿಸ್ ವೈರಲ್ ಆಗಿತ್ತು RRB exam ಬಗ್ಗೆ. ಆ ನೋಟಿಸಲ್ಲಿ ಏನು ಡೇಟ್ಸ್ ಕೊಟ್ಟಿದ್ದಾರಲ್ಲ, ಈ ನಾಲ್ಕು ಇದರದ್ದು ಅದೇ ಡೇಟ್ಸೇ ಇದೆ. ಇದು ಮತ್ತೆ ಪ್ಯಾರಾಮೆಡಿಕಲ್, ಈ ನಾಲ್ಕು ಇದು ಏನು ಕೊಟ್ಟಿದ್ದಾರಲ್ಲ, ಸೊ ಪ್ಯಾರಾಮೆಡಿಕಲ್ ಅಲ್ಲ, ಜೈ ಇದೆ. ಈ ನಾಲ್ಕು ಡೇಟ್ಸ್ ಅಫಿಷಿಯಲಿ ಈಗ ಅನೌನ್ಸ್ ಆಗಿದೆ. ಈ ವೈರಲ್ ನೋಟಿಸು ಈ ಅಫಿಷಿಯಲ್ ಡೇಟ್ಸ್ ಅನೌನ್ಸ್ ಆಗೋಕ್ಕಿಂತ ಮುಂಚೆನೆ ಬಂದಿತ್ತು. ಆದರೆ ನಮಗೆ ಅದು ವೈರಲ್ ನೋಟಿಸು ನಿಮ್ಗೆ ಗೊತ್ತೇ ಇದೆ, ಎಷ್ಟೋ ಫೇಕ್ ವೈರಲ್ ನೋಟಿಸಸ್ ಬರ್ತಿರ್ತವೆ ಅಂತ. ಇದು ಎಲ್ಲರೂ ಫೇಕ್ ಅನ್ಕೊಂಡಿದ್ರು, ಬಟ್ ಇದು ನಿಜ ಅನ್ನೋ ಥರ ಆಗಿದೆ ಈಗ. ಸೊ ಇದರಲ್ಲಿ ಏನಿದೆ ಮಾಹಿತಿ ಅದನ್ನ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಸೊ ಇಲ್ಲಿ ತನಕ ಅವರು ಈಗ ಈ ಡೇಟ್ಸ್ ಅಫಿಷಿಯಲಿ RRB Bhopal ವೆಬ್ಸೈಟಲ್ಲಿ ಬರೋದಕ್ಕಿಂತ ಮುಂಚೆನೆ ಈ ನೋಟಿಸು ವೈರಲ್ ಆಗಿತ್ತು. ಬಟ್ ಇದು ಫೇಕ್ ಇರ್ಬೋದು ಅಂತ ಯಾರು ಇದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಬಟ್ ಈಗ ಈ ನೋಟಿಸ್ ಮತ್ತೆ ಬಂದಿರೋದು ಅಂದ್ರೆ ಈ ನೋಟಿಸಲ್ಲಿ ಕೊಟ್ಟಿರೋ ಡೇಟ್ಸು ಮ್ಯಾಚ್ ಆಗಿರೋದ್ರಿಂದ ಅಫಿಷಿಯಲಿ, ಸೊ ಈ ನೋಟಿಸ್ನ ಸ್ವಲ್ಪ ನಂಬಬಹುದು. ಸೊ ಹಾಗಾಗಿ ಇದನ್ನ 100% ಅಥೆಂಟಿಕ್ ಆಗಿ ಅಂತ ನಂಬಕ್ ಹೋಗ್ಬೇಡಿ, ಬಟ್ ಒಂದು ಐಡಿಯಾ ಥರ ಇದನ್ನ ನೋಡಿ ಅಷ್ಟೇ. ನಾನು ಅದನ್ನೇ ನಿಮಗೆ ಕ್ಲಿಯರ್ ಮಾಡ್ತಾ ಇರೋದು. ಇದು ಯಾವುದೇ ಅಫಿಷಿಯಲ್ ವೆಬ್ಸೈಟಿಂದ ಸಿಕ್ಕಿರೋದಲ್ಲ, ಯಾರು ಇದು ನಿಮಗೆ ಟೆಲಿಗ್ರಾಮಲ್ಲಿ ಆ ಕಡೆ ಈ ಕಡೆ ನೋಟಿಸು ವೈರಲ್ ಆಗಿರೋದು. ಇದು ಈ ನೋಟಿಸಲ್ಲಿ ಏನು ಡೇಟ್ಸ್ ಕೊಟ್ಟಿದ್ರು ಅದೇ ಡೇಟ್ಸು ಈ ಅಫಿಷಿಯಲಿ ಇದರಲ್ಲಿ ಕೂಡ ಅದೇ ಡೇಟ್ಸ್ ಇದೆ. ಸೊ ಹಾಗಾಗಿ ಇದನ್ನ ನೀವು ನಂಬೋದು ಅಂತ ನಾನು ಹೇಳಬಲ್ಲೆ ಅಷ್ಟೇ. ಅದು ಬಿಟ್ಟರೆ ಇದನ್ನು ಅಫಿಷಿಯಲಿ ಏನೂ ಇಲ್ಲ. ಸೊ ಅಫಿಷಿಯಲಿ ಎಲ್ಲಿದೆ ಅಂತ ನನಗೆ ಕೇಳಕ್ಕೆ ಹೋಗ್ಬೇಡಿ. ಸೊ ಇದನ್ನ ಯಾವ ರೀತಿ ನಂಬಬೇಕು ಅನ್ನೋದು, ಅಂದ್ರೆ ನಂಬಕ್ಕೆ ಏನು ಕಾರಣಗಳಿವೆ ಅನ್ನೋದು ನಾನು ನಿಮಗೆ ತಿಳಿಸಿದೆ. ಸೊ ಇದ್ರ ಪ್ರಕಾರ ಕಾನ್ಸ್ಟೇಬಲ್ ಎಕ್ಸಾಮು ಜನವರಿ 8ರಿಂದ ಜನವರಿ 10ರ ತನಕ 3 ದಿನ ಇರುತ್ತೆ ಫಸ್ಟು. ಅದಾದಮೇಲೆ ಇದು ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಕಾಣಿಸ್ತಿರ್ಲಿಲ್ಲ ಅಂತಂದ್ರೆ ಈ ನೋಟಿಸನ್ನು ನಾನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ, the target 100 Telegram ಚಾನಲಲ್ಲಿ ಹಾಕಿರ್ತೀನಿ, ನೀವು ಅದರಲ್ಲಿ ಹೋಗಿ ನೋಡ್ಬೋದು. ಸೊ 8ರಿಂದ 8, 9, 10 3 ದಿನ ಜನವರಿಯಲ್ಲಿದೆ. ಅದಾದಮೇಲೆ 15, 16, 17 ಮತ್ತೆ 3 ದಿನ. ಅದಾದಮೇಲೆ 27ನೇ ತಾರೀಕು ಒಂದು ಸಿಂಗಲ್ ಡೇ ಇದೆ. ಅದಾದಮೇಲೆ ಡೈರೆಕ್ಟು 3/3/2025ರಿಂದ 7/3/2025 5 ಡೇಸಲ್ಲಿದೆ. ಸೊ 5 + 1 6 3 12 ದಿನಗಳಲ್ಲಿ RPF constable exam ನಡಿಬಹುದು ಈ ನೋಟಿಸ್ ಪ್ರಕಾರ. ಅರ್ಥ ಆಯ್ತಾ? ಈ ನಾಲ್ಕಂತರೂ ಏನು ಟಿಕ್ ಮಾಡಿದೇನಲ್ಲ, ಇವು ಅಫಿಷಿಯಲಿ ಅನೌನ್ಸ್ ಆಗಿದೆ. ಬಟ್ ಇವಿನ್ನೂ ಅನೌನ್ಸ್ ಆಗಬೇಕು, ಅನೌನ್ಸ್ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ಅಫಿಷಿಯಲಿ ಅನೌನ್ಸ್ ಆದಾಗ ನಾನು ಇನ್ನೊಂದು ಸಲ ನಿಮಗೆ ವಿಡಿಯೋ ಮಾಡಿ ಈ ಡೇಟ್ಸ್ ಸರಿಯಾಗಿದೆಯಾ ಇಲ್ಲ ಅಂತ ಕನ್ಫರ್ಮ್ ಮಾಡ್ತೇನೆ. ಬಟ್ ಈ ಡೇಟ್ಸ್ ಇವೆಲ್ಲ ಅಫಿಷಿಯಲಿ ಅನೌನ್ಸ್ ಆಗಿದೆ. ಸೊ ಇವುಗಳನ್ನ ನೀವು ನಂಬೋದು. ಇದು RPF ಎಕ್ಸಾಮ್ದು ನಾನು ಹೇಳಿದೆ, ಜನವರಿ 8ರಿಂದ ಜನವರಿ 10ರ ತನಕ 3 ಡೇಯಲ್ಲಿದೆ. ಅದಾದಮೇಲೆ ಜನವರಿ 15ರಿಂದ 17ರ ತನಕ ಮತ್ತೆ 3 ದಿನ ಇದೆ. ಒಂದೇ ಎಕ್ಸಾಮ್ ಇದು, ಅಂದರೆ ಶಿಫ್ಟ್ ಬೇರೆ ಬೇರೆ ಇರೋದ್ರಿಂದ ಬೇರೆಯವರಿಗೆ ಬೇರೆ ಬೇರೆ ಥರ ಎಕ್ಸಾಮ್ ದಿನಾಂಕ ಸಿಗುತ್ತೆ. ಸೊ ನಿಮ್ಮ ಎಕ್ಸಾಮ್ ದಿನಾಂಕ ಯಾವಾಗ ಬರುತ್ತೆ ನಿಮಗೆ ಗೊತ್ತಾಗುತ್ತೆ. 8/1 ಅಂತಂದರೆ ಡಿಸೆಂಬರ್ 8ನೇ, ಇದು ಡಿಸೆಂಬರ್ 28ನೇ ತಾರೀಕು ಅಥವಾ 25ನೇ ತಾರೀಕು ನಿಮ್ಮ ಎಕ್ಸಾಮ್ ದಿನಾಂಕ RPFದು ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಅಫಿಷಿಯಲ್ ಅನೌನ್ಸ್ಮೆಂಟು ಕೂಡ ಆಗುತ್ತೆ. ಆವಾಗ ಇನ್ನೊಂದ್ಸಲ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ಜೈದು ಆಲ್ರೆಡಿ ಅಫಿಷಿಯಲ್ ಅನೌನ್ಸ್ ಆಗಿದೆ. ಪ್ಯಾರಾಮೆಡಿಕಲ್ ಫೋರ್ಸಸ್ದು ಮಾರ್ಚ್ 2025ರಲ್ಲಿ ಇರಲಿದೆ ಅಂತ ಕೊಟ್ಟಿದ್ದಾರೆ. NTPC graduate ಲೆವೆಲ್ದು ಏಪ್ರಿಲ್ 2025, ಮತ್ತು ಅಂಡರ್ ಗ್ರಾಜ್ಯುಯೇಟ್ ಅಂದರೆ 12th level ಇದು, ಇದರದ್ದು ಮೇ ಜೂನ್ 2025ರಲ್ಲಿ ನಡೆಯಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಮಾಹಿತಿ RRB NTPC ಇದ್ರ ಬಗ್ಗೆ ಆಗಿತ್ತು. ಇದು ಆಧಾರ್ ಲಿಂಕ್ದು ನಾನು ನಿಮ್ಗೆ ಹೇಳಿದೆ. ಈ ವೆಬ್ಸೈಟ್ಗೆ ಹೋದರೆ ನಿಮಗೆ ಆಧಾರ್ ಲಿಂಕ್ದು ಇದು ಸಿಗುತ್ತೆ. ಏನದು, ನಿಮ್ಮ ಲಾಗಿನ್ ಮಾಡಿದ್ರೆ ಅಲ್ಲಿ ಆಧಾರ್ ಲಿಂಕ್ ಮಾಡಿರಲಿಲ್ಲ ಅಂತಂದರೆ ಲಿಂಕ್ ಮಾಡಿ ಅವರು ಪಾಯಿಂಟ್ ನಂಬರ್ 4 ನೋಟಿಸಲ್ಲಿನೇ ತಿಳಿಸಿದ್ದಾರೆ. ಸೊ ದಯವಿಟ್ಟು ನೀವು ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಮಾಡಿ. ಸೊ ಇನ್ನು ನಾವು RRB exams dates ನಿಮಗೆ ಗೊತ್ತಾಯಿತು ಯಾವಾಗೆಲ್ಲ ಇದೆ ಅಂತ. ಸೊ ಟೋಟಲ್ ಇದರಲ್ಲಿ 8 ನೋಟಿಫಿಕೇಶನ್ ಆಲ್ರೆಡಿ ಆಗಿದೆ. RRB ALP ಆಗಿದೆ, ಟೆಕ್ನಿಷಿಯನ್ ಆಗಿದೆ, ಸಬ್ ಇನ್ಸ್ಪೆಕ್ಟರ್ ಆಗಿದೆ, ಕಾನ್ಸ್ಟೇಬಲ್ ಆಗಿದೆ, ಜೂನಿಯರ್ ಇಂಜಿನಿಯರಿಂಗ್ ಆಗಿದೆ, ಪ್ಯಾರಾಮೆಡಿಕಲ್ ಫೋರ್ಸಸ್ ಆಗಿದೆ. 7 ಮತ್ತು 8 ಅಂದರೆ RRB NTPC graduate level, under graduate level ಇನ್ನು ಅದು ಕೂಡ ನೋಟಿಫಿಕೇಶನ್ ಆಗಿದೆ. ಇನ್ನು ಲಾಸ್ಟ್ ಡೇಟ್ ಕ್ಲೋಸ್ ಆಗಿಲ್ಲ, ಬೇಕಾದರೆ ಇದನ್ನು ಅಪ್ಲೈ ಮಾಡ್ಬೋದು. ಮತ್ತು ಟೆಕ್ನಿಷಿಯನ್ಗೂ ಕೂಡ ಅಪ್ಲೈ ಮಾಡ್ಬೋದು ಇನ್ನು, ಅರ್ಥ ಆಯ್ತಾ? ಟೆಕ್ನಿಷಿಯನು ಜಾಸ್ತಿ ಮಾಡಿರೋದ್ರಿಂದ ಅದಕ್ಕೆ ಅಪ್ಲೈ ಮಾಡೋ ಅವಕಾಶನ ಕೊಟ್ಟಿದ್ದಾರೆ. ಸೊ ನೀವು ಆದಷ್ಟು ಬೇಗ ಅದು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಝೋನ್ ಚೇಂಜ್ ಮಾಡಬೇಕು ಅಂದವರು ಝೋನ್ ಕೂಡ ಚೇಂಜ್ ಮಾಡ್ಬೋದು. ಸೊ ನಾವು ಟಾರ್ಗೆಟ್ 100 ಅಂತ ಒಂದು ಆ್ಯಪ್ ಕೂಡ ಮಾಡಿದ್ದೀವಿ. ಸೊ ಅದರಲ್ಲಿ RRB ನೋಟ್ಸ್ಗಳನ್ನು ಅಪ್ಲೋಡ್ ಮಾಡಲಿದ್ದೀವಿ. ಆಲ್ರೆಡಿ ನಮ್ಮ the target 100 ಮ್ಯಾಥ್ಸ್ದು ಚಾಪ್ಟರ್ ವೈಸು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದರದ್ದು ನಾನು ಶೀಘ್ರದಲ್ಲೇ ನಿಮಗೆ ತಿಳಿಸ್ತೇನೆ. ಅಂದರೆ ಈಗ ಆಲ್ರೆಡಿ ಒಂದು ಚಾಪ್ಟರ್ನ ಅಪ್ಲೋಡ್ ಮಾಡಿದ್ದೀವಿ. ಸೊ ಡೈಲಿ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಇನ್ಫಾರ್ಮೇಷನ್ನ ಮತ್ತು ನೋಟ್ಸನ್ನು RRBದು ನಾವು ಕೊಡ್ತೇವೆ. ಸೊ ಹಾಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿ ಮತ್ತು ನಮ್ಮ ಈ SSC in Kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ನಮ್ಮ ಟಾರ್ಗೆಟ್ 100 ಅಂತ ಒಂದು ಆ್ಯಪ್ ಇದೆ ಪ್ಲೇಸ್ಟೋರಲ್ಲಿ. ಸೊ ನೀವು ಹೋಗಿ ಪ್ಲೇಸ್ಟೋರಲ್ಲಿ ಟಾರ್ಗೆಟ್ 100 ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಆ ಆ್ಯಪ್ ಸಿಗುತ್ತೆ. ಆ ಆ್ಯಪಲ್ಲಿ ಕೂಡ ನಾವು ಇಂದಿಷ್ಟು ಮಾಹಿತಿಯನ್ನು ನಿಮಗೆ ಅದರಲ್ಲಿ ಮಾಕ್ ಟೆಸ್ಟು ಅದು ಸಾಧ್ಯ ಆದರೆ ನಾವು ಅದರಲ್ಲಿ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಅದು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬೋದು. ಅಂದರೆ ಅದರಲ್ಲಿ ಈಗ ಆಲ್ರೆಡಿ SSC GDಗೆ ನಾವು ಕೋರ್ಸ್ ಕೂಡ ಮಾಡಿದ್ದೇವೆ. ಸೊ ಆ SSC GD ನಮ್ಮ ಕನ್ನಡ ಟಾರ್ಗೆಟ್ 100 ಆ್ಯಪಲ್ಲಿ ಕನ್ನಡದಲ್ಲಿ SSC GD paid batch start ಮಾಡಿದ್ದೇವೆ 499 ರುಪೀಸಲ್ಲಿ. ಆಲ್ರೆಡಿ ಅಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗಿವೆ. ಸೊ SSC GDಗೆ ಹೋದವರು ಕೂಡ ಈ ನಮ್ಮ ಕೋರ್ಸ್ನ ತೊಗೊಂಡು, ನಮ್ಮ ಈ ಆ್ಯಪ್ನ ತೊಗೊಂಡು ನೀವು ಕೋರ್ಸ್ನ ಬೈ ಮಾಡ್ಬೋದು. 499 ರುಪೀಸಲ್ಲಿ ನಿಮಗೆ ರೀಸನಿಂಗ್ದು, ಮ್ಯಾಥ್ಸ್ದು, ಚಾಪ್ಟರ್ ವೈಸ್ದು 2021ರ GDದು, 2022ರ GDದು ಮತ್ತು 2024ರ GDದು ಚಾಪ್ಟರ್ ವೈಸ್ ಕ್ವಶನ್ ಪೇಪರ್ ಸಿಗಲಿದೆ ನಿಮಗೆ. ಆ ಕ್ವಶನ್ ಪೇಪರು 499 ರುಪೀಸ್ ವರ್ತ್ ಆಗುತ್ತೆ. ಯಾಕಂತಂದರೆ ಒಂದು ಬುಕ್ ತೊಗೊಂಡ್ರೆ ನೀವು ಮ್ಯಾಥ್ಸ್ದು ಅಥವಾ ಯಾವುದೇ ಒಂದು ಬುಕ್ ತೊಗೊಂಡ್ರು ಅದು ಒಂದು 300 ಆದರೂ ಇರುತ್ತೆ. ಸೊ 300 + 300 600 ರುಪೀಸ್ ಕೊಡ್ಬೇಕು ನೀವು ಮ್ಯಾಥ್ಸ್ ರೀಸನಿಂಗ್ ಪ್ರಿಪರೇಷನ್ ಬುಕ್ಸ್ ತೊಗೋಬೇಕಾದ್ರೆ. ಆ ಬುಕ್ಸ್ದು ವರ್ತ್ ಇರೋದಷ್ಟು ನಾವು PDFಸೇ ನಿಮಗೆ ಕೊಡ್ತಿದ್ದೇವೆ. ಸೊ ಕ್ಲಾಸಸ್ಸು ನಿಮಗೆ ಫ್ರೀಯಾಗಿ ಸಿಕ್ಕಾಗ, ಅರ್ಥ ಆಯ್ತಾ? ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅಷ್ಟೆಲ್ಲ ಪ್ರಾಕ್ಟೀಸ್ PDFಸು ನಾವು ಕೊಡಲಿದ್ದೇವೆ. ಹಾಗಾಗಿ ನೀವು ಈ ಕೋರ್ಸ್ನ ಆರಾಮಾಗಿ ತೊಗೋಬೋದು. ಕಳೆದ 2 ವರ್ಷದ ಎಲ್ಲ ಪ್ರಾಕ್ಟೀಸ್ ಕ್ವಶನ್ಸ್ ಕೂಡ ಇದರಲ್ಲಿ ಇರಲಿದೆ. ಮತ್ತು 2024ರ PYQ marks ಕೂಡ ಇದರ ಜೊತೆ ಫ್ರೀಯಾಗಿ ಸಿಗಲಿದೆ ನಿಮಗೆ. ಸೊ ಇದಿಷ್ಟು ನಾವು ನಿಮಗೆ ನಮ್ಮ ಆ್ಯಪ್ ಮೂಲಕ ಕೊಡಲಿದ್ದೇವೆ. ಇನ್ನು SSC GD 2025ರ ಎಕ್ಸಾಮ್ ಡೇಟ್ಸು ಕೂಡ ಈ ಮಿಡ್ಲಲ್ಲಿ ಇರ್ಬೋದು. ಅದನ್ನು ನಾನು ಗ್ರೂಪಲ್ಲಿ ಕೂಡ ತಿಳಿಸಿದ್ದೀನಿ ಆಡಿಯೋ ಸೆಷನಲ್ಲಿ. ಸೊ 27ರಿಂದ ಡೈರೆಕ್ಟಾಗಿ ಮಾರ್ಚ್ 3ನೇ ತಾರೀಕೆ ಎಕ್ಸಾಮ್ ಇದೆ RPF constable. ಅದನ್ನು ಕೂಡ ನಾನು ಇಲ್ಲಿ ತಿಳಿಸ್ತೀನಿ. RPF ಕಾನ್ಸ್ಟೇಬಲ್ದು ಯಾವ ರೀತಿ ಆಗಿದೆ ಅಂತಂದರೆ 8/1/2025ರಿಂದ 10/1/2025ರ ತನಕ ಒಂದು ಎಕ್ಸಾಮ್ ಇದೆ. ಅದಾದಮೇಲೆ 15/1/2025ರಿಂದ 17/1/2025ರ ತನಕ ಇದೆ. ಅದಾದಮೇಲೆ 27ನೇ ತಾರೀಕಿದೆ. ಈ ವೈರಲ್ ನೋಟಿಸ್ ಪ್ರಕಾರ ಇರೋದು ನಾನು ಹೇಳಿದೆ. ಸೊ ಇದಾದಮೇಲೆ ಪೂರ್ತಿ ಗ್ಯಾಪೇ ಇದೆ, ಫುಲ್ ಗ್ಯಾಪ್ ಇದೆ. ಫುಲ್ ಗ್ಯಾಪ್ ಇದ್ದು ನೆಕ್ಸ್ಟ್ ಸ್ಟಾರ್ಟ್ ಆಗೋದು ಮಾರ್ಚ್ 3, 2025ಕ್ಕೆ ಶುರುವಾಗಿ ಮಾರ್ಚ್ 8ನೇ ತಾರೀಕಿನ ಮುಗಿಯುತ್ತೆ. ಇಲ್ಲಿದೆ ನೋಡಿ, ಮಾರ್ಚ್ 7ನೇ ತಾರೀಕು ಮುಗಿಯುತ್ತೆ RPF constable exam. But ಈ ಜನವರಿಯಿಂದ ಇಷ್ಟು ಗ್ಯಾಪ್ ಯಾಕಿದೆ ಅಂತಂದ್ರೆ ಇಲ್ಲಿ ಮಿಡಲಲ್ಲಿ SSC GD 2025ರ ಎಕ್ಸಾಮ್ ಇರ್ಬೋದು. ಇದು ಗೆಸ್ ನಾನು ಮಾಡ್ತಾ ಇರೋದು. ಅವರು SSC GD 2025ರ ನೋಟಿಫಿಕೇಶನಲ್ಲೇ ಕೊಟ್ಟಿದ್ದಾರೆ ಆಲ್ರೆಡಿ, ಜನವರಿ ಫೆಬ್ರವರಿಯಲ್ಲಿ ಎಕ್ಸಾಮ್ ನಡಿಬೋದು. ಸೊ ಜನವರಿ 28ರಿಂದ ಫೆಬ್ರವರಿಯಲ್ಲಿ ಇಡೀ ತಿಂಗಳು SSC GD 2025ರ ಎಕ್ಸಾಮ್ ನಡಿಬೋದು. ಸೊ ಹಾಗಾಗಿ ನೀವು SSC GD ಯಾರೆಲ್ಲ ಇನ್ನೂ ಕ್ಲಾಸಸ್ಸು ಸರಿಯಾಗಿ ಕೇಳ್ತಾ ಇಲ್ಲ ಅಥವಾ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ನಿಮ್ಮ ಪ್ರಾಕ್ಟೀಸ್ನ ಶುರು ಮಾಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ ಡೇಟ್ಸ್ ಕೂಡ ಶೀಘ್ರದಲ್ಲೇ ಅನೌನ್ಸ್ ಕೂಡ ಆಗುತ್ತೆ ಅಫಿಷಿಯಲಿ SSC ವೆಬ್ಸೈಟಲ್ಲಿ. ಅದು ಆದಾಗೂ ಕೂಡ ನಾನು ನಿಮಗೆ ತಿಳಿಸ್ಲಿದ್ದೇನೆ. ಸೊ ಇನ್ನು ಯಾರೆಲ್ಲ ನಿಮ್ಮ ಫ್ರೆಂಡ್ಸು SSC GDಗೆ ಓದ್ತಾ ಇದ್ದರೆ ಅವರಿಗೆ ಕೂಡ ನಮ್ಮ ಈ ಕೋರ್ಸ್ ಬಗ್ಗೆ ತಿಳಿಸಿ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಆಲ್ರೆಡಿ ಡೇಟ್ಸ್ ಅನೌನ್ಸ್ ಆಗಿದೆ. ಆ ಡೇಟ್ಸ್ ಅನೌನ್ಸ್ ಆಗಿರೋದ್ರಿಂದ ನೀವು ನಿಮ್ಮ ಪ್ರಿಪ್ರೇಷನ್ನ ಇನ್ನೂ ಜಾಸ್ತಿ ಒತ್ತು ಕೊಟ್ಟು ಮಾಡಿ ಅಂತ ಹೇಳ್ತಾ, RPF SIದು ಆಲ್ರೆಡಿ ಆಗಿದೆ ಆಫೀಸಿಯಲ್ಲಿ. ಸೊ RPF SI ಎಲ್ಲ ಯಾರೆಲ್ಲ ಟಾರ್ಗೆಟ್ ಮಾಡ್ತಿದ್ದೀರಾ ಅವರು ಕೂಡ ಚೆನ್ನಾಗಿ ಓದಿ. ಅದಾದಮೇಲೆ ಕಾನ್ಸ್ಟೇಬಲ್ ಎಕ್ಸಾಮ್ ಕೂಡ ಜನವರಿಯಲ್ಲಿ ಶುರು ಆಗಲಿದೆ. ಸೊ ಜನವರಿ 8 ಅಂತಂದರೆ ಈಗ ಇವತ್ತು October 7, November, December, January, so exactly 3 ತಿಂಗಳು ಟೈಮ್ ಇದೆ ನಿಮಗೆ. ಸೊ ಈ 3 ತಿಂಗಳಲ್ಲಿ ನೀವು RPF constable ಚೆನ್ನಾಗಿ ಓದ್ಕೊಂಡು ಎಕ್ಸಾಮ್ ಬರಿಬೋದು. ಅರ್ಥ ಆಯ್ತಾ? ಸೊ ಅಕಸ್ಮಾತ್ ಮಾರ್ಚಲ್ಲಿ ಏನಾದರೂ ಎಕ್ಸಾಮ್ ಇದ್ದರೆ ನಿಮಗೆ ಜನವರಿ, ಫೆಬ್ರವರಿ ಮತ್ತೆ 2 ತಿಂಗಳು ಎಕ್ಸ್ಟ್ರಾ ಸಿಗುತ್ತೆ. ಸೊ 5 ತಿಂಗಳು ಟೈಮ್ ಸಿಗುತ್ತೆ. ಸೊ ನಿಮ್ಮ ಎಕ್ಸಾಮ್ ಯಾವಾಗ ಬರುತ್ತೆ ಅದು ಲಕ್ ಮೇಲೆ ಡಿಪೆಂಡು. ಕೊನೆಯ ಗಳಿಗೆಯಲ್ಲಿ ಅಂದರೆ ಮಾರ್ಚಲ್ಲಿ ಎಕ್ಸಾಮ್ ಬಂದರೆ 5 ತಿಂಗಳು ಟೈಮ್ ಇದೆ. ಜನವರಿ ಫಸ್ಟ್ ಡೇ ಫಸ್ಟ್ ಶಿಫ್ಟ್ ನಿಮ್ಮ ಎಕ್ಸಾಮ್ ಇದ್ದರೆ 3 ತಿಂಗಳು ಟೈಮ್ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ನೀವು ಪ್ರಿಪ್ರೇಷನ್ನ ಯಾವ ರೀತಿ ಮಾಡ್ಕೋಬೇಕು ಎಲ್ಲ ಸ್ಟ್ರಾಟಜಿ ಮಾಡಿಕೊಂಡು ಓದಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸೊ ನಮ್ಮ ಟಾರ್ಗೆಟ್ 100 ಟೆಲಿಗ್ರಾಮ್ ಚಾನಲ್ಗೂ ಜಾಯ್ನ್ ಆಗಿ ಮತ್ತು ನಮ್ಮ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಕ್ಲಾಸಸ್ಸು ಕೂಡ ಬೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.